Ghajini mister perfect Aamir Khan ಅಭಿನಯದ ಬ್ಲಾಕ್ ಬಸ್ಟರ್ ಸಿನಿಮಾ. ಈ ಸಿನಿಮಾದಲ್ಲಿ ಅಮೀರ್ ಖಾನ್ ರದ್ದು ಮರೆಗುಳಿ ಪಾತ್ರ. ಕ್ಷಣಾರ್ಧದಲ್ಲೇ ಎಲ್ಲವನ್ನ ಮರೆತು ಹೋಗಿರ್ತಾರೆ. ಇದೇ ಮರುಗುಳಿ ಕಾಯಿಲೆಯ ಮೇಲೆ ಗಜನಿ ಅನ್ನುವ ಸಿನಿಮಾದ ಕತೆ ಮುಂದೆ ಹೋಗುತ್ತೆ. ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಅದರ ಜೊತೆ ಯಾರಾದರೂ ಸ್ವಲ್ಪ ಮರೆತರು ಅವರಿಗೆ ನೀನ್ ಗಜನಿಯ ಅಂತ ಕೇಳೋದಕ್ಕೆ ಕೂಡ ಶುರುವಾಯಿತು. ತಮಾಷೆಗೆ ತುಂಬಾ ಜನ ಹೀಗೆ ಕೇಳ್ತಾರೆ. ಇದೇ ರೀತಿ ನಮ್ಮ ಭಾರತ ತಂಡದಲ್ಲೂ ಕೂಡ ಒಬ್ಬ ಗಜನಿ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, hit man Rohit Sharma. Team India captain Rohit Sharma ಎಂತಹ ಗ್ರೇಟ್ ಬ್ಯಾಟ್ಸ್ಮನ್ ಅಂತ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಆದರೆ ರೋಹಿತ್ಗಿರುವ ವಿಚಿತ್ರ ಕಾಯಿಲೆಯ ಬಗ್ಗೆ ನಿಮಗೆ ಗೊತ್ತಾ? ಈ ಕಾಯಿಲೆಯಿಂದ ಹಿಟ್ಮ್ಯಾನ್ ಏನೇನೋ ಅವಾಂತರ ಅನುಭವಿಸಿದ್ದಾರೆ ಅನ್ನೋದು ಗೊತ್ತಾ? ಅರೆ, ರೋಹಿತ್ ಶರ್ಮಾಗೆ ಅಂಥದ್ದೇನು ಕಾಯಿಲೆ ಇದೆ ಅಂತ ಕೇಳಿದರೆ ನಿಮಗೆ ಖಂಡಿತವಾಗಿಯೂ ಅಚ್ಚರಿ ಆಗುತ್ತೆ. ರೋಹಿತ್ ಶರ್ಮಾ ಭಾರತೀಯ ಕ್ರಿಕೆಟ್ನ ಗಜನಿ ಅಂದ್ರೆ ತಪ್ಪಿಲ್ಲ. ಹಿಟ್ಮ್ಯಾನ್ ಅಂತ ಕರೆಸಿಕೊಳ್ಳುವ ರೋಹಿತ್ ಕೂಡ ಗಜನಿಯ ಅಮೀರ್ ಖಾನ್ ರಂತೆ ದೊಡ್ಡ ಮರೆಗುಳಿ ಇದೆ. ಅಫ್ಘಾನಿಸ್ತಾನ ವಿರುದ್ಧದ ಮೊದಲ ಟಿ ಟ್ವೆಂಟಿ ಪಂದ್ಯದ ಟಾಸ್ ವೇಳೆ ರೋಹಿತ್ ಒಳಗಿನ ಗಜನಿ ಮತ್ತೊಮ್ಮೆ ಹೊರಬಂದ್ರು. ಮುರಳಿ ಕಾರ್ತಿಕ್ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಯಾರ್ಯಾರಿದ್ದಾರೆ ಅಂತ ಕೇಳಿದ್ರು. ಈ ವೇಳೆ ರೋಹಿತ್ ಆಟಗಾರರ ಹೆಸರನ್ನ ನೆನಪಿಸಿಕೊಳ್ಳೋದಕ್ಕೆ ಒದ್ದಾಡಿದ್ರು. ಕೊನೆಗೂ ನೆನಪಾಗದೆ ನಿಮಗೆ ಹೇಳಿದ್ದೀನಲ್ಲ ಅಂತ ಹೇಳಿದ್ರು. ಈ ರೀತಿ ರೋಹಿತ್ ಶರ್ಮಾ ಅವರ ಮರೆವು ಮೈದಾನದಲ್ಲಿ ಪ್ರದರ್ಶನವಾಗಿದ್ದು ಇದೇ ಮೊದಲ ಬಾರಿ ಅಲ್ಲ. ಕಳೆದ ವರ್ಷ ನ್ಯೂಜಿಲೆಂಡ್ ವಿರುದ್ಧದ ಏಕದಿನ ಸರಣಿಯ ಪಂದ್ಯವೊಂದರ ವೇಳೆ ರೋಹಿತ್ ಟಾಸ್ ಗೆದ್ದಿದ್ರು. ಆದರೆ ಅವರಿಗೆ ಯಾವ ನಿರ್ಣಯ ತೆಗೆದುಕೊಳ್ಳಬೇಕು ಅನ್ನೋದನ್ನೇ ಮರೆತು ಹೋಗಿತ್ತು. ಕೆಲ ಸೆಕೆಂಡುಗಳ ಕಾಲ ಯೋಚಿಸಿ ನಾವೇನು ಆಯ್ಕೆ ಮಾಡಬೇಕು ಎನ್ನುತ್ತಾ ತಲೆ ಮೇಲೆ ಕೈಯಿಟ್ಟು ಯೋಚಿಸುತ್ತಾ ನಿಂತು ಬಿಟ್ರು. ರೋಹಿತ್ ಫಜೀತಿ ನೋಡಿ ರೆಫ್ರಿ ಜಾವಗಲ್ ಶ್ರೀನಾಥ್ಗೆ ನಗು ತಡೆಯಲು ಆಗ್ಲಿಲ್ಲ. ಇನ್ನು ಕಿವೀಸ್ ನಾಯಕ ಟಾಮ್ ಲಾಥಮ್ ಕೂಡ ರೋಹಿತ್ರನ್ನ ನೋಡಿ ನಗುತ್ತಾ ನಿಂತರು. ಆಮೇಲೆ ನಾವು ಬೌಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಏಷ್ಯಾ ಕಪ್ ವೇಳೆಯಲ್ಲಿ ಕೂಡ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಏಷ್ಯಾ ಕಪ್ ಫೈನಲ್ನಲ್ಲಿ ಟೀಂ ಇಂಡಿಯಾ ಲಂಕಾ ದಹನ ಮಾಡಿ ಎಂಟನೇ ಬಾರಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿತ್ತು. ಇದೇ ಖುಷಿಯಲ್ಲಿ ಭಾರತಕ್ಕೆ ಮರಳಲು ಟೀಂ ಇಂಡಿಯಾ ಆಟಗಾರರೆಲ್ಲ ರೆಡಿ ಆಗಿದ್ರು. ಆದರೆ ಬಸ್ ಮಾತ್ರ ನಿಂತ ಜಾಗ ಬಿಟ್ಟು ಮೂವ್ ಆಗ್ತಿಲ್ಲ. ಅರೆ, ಏನಾಯ್ತು ಅಂದುಕೊಳ್ಳುವಾಗ್ಲೇ ಬಸ್ ಡೋರ್ ಹತ್ರ ನಿಂತು ಪೇಚಾಡ್ತಿದ್ರು. ಅಂದ ಹಾಗೆ ಆಗಿದ್ದೇನೆಂದ್ರೆ, ರೋಹಿತ್ ಶರ್ಮಾ ಪಾಸ್ಪೋರ್ಟ್ ಅನ್ನ ರೂಮ್ನಲ್ಲೇ ಮರೆತು ಬಂದಿದ್ದಾರೆ. ಇದನ್ನ ನೋಡಿ ಟೀಮ್ ಮೇಟ್ಸ್ ರೋಹಿತ್ ಅನ್ನ ಕಿಚಾಯಿಸಿದ್ದಾರೆ. ನಂತರ ಸಪೋರ್ಟ್ ಸ್ಟಾಫ್ ಒಬ್ರು ರೂಮ್ ಒಳಗೆ ಹೋಗಿ ಪಾಸ್ಪೋರ್ಟ್ ತಂದುಕೊಟ್ಟಿದ್ದಾರೆ. ಪಾಸ್ಪೋರ್ಟ್ ರೋಹಿತ್ ಕೈ ಸೇರುತ್ತಿದ್ದಂತೆ ಮತ್ತೊಮ್ಮೆ ಆಟಗಾರರೆಲ್ಲರೂ ಜೋರಾಗಿ ಕೂಗಿ ಚಪ್ಪಾಳೆ ತಟ್ಟಿದ್ರು. ಆಮೇಲೆ ಬಸ್ ಸ್ಟಾರ್ಟ್ ಆಯಿತು.
ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ರೋಹಿತ್ ಮರೆಗುಳಿ ಬಗ್ಗೆ ಹಿಂದೊಮ್ಮೆ ಸಂದರ್ಶನವೊಂದರಲ್ಲಿ ಕೊಹ್ಲಿ ಹೇಳಿದ್ರು, ರೋಹಿತ್ನಷ್ಟು ಮರೆಗುಳಿ ಇರುವ ವ್ಯಕ್ತಿಯನ್ನ ನಾನು ಎಲ್ಲೂ ಕೂಡ ನೋಡಿಲ್ಲ. ಆತ ಹಲವು ವಸ್ತುಗಳನ್ನ ಮರೆತು ಹೋಗ್ತಾನೆ. ಐಪ್ಯಾಡ್, ಫೋನ್, ವ್ಯಾಲೆಟ್, ಯಾವುದೇ ಚಿಕ್ಕ ವಸ್ತುಗಳನ್ನ ಮರೆತು ಹೋದ್ರೂ ಪರವಾಗಿಲ್ಲ, ಡೈಲಿ ಯೂಸ್ ಮಾಡುವ ವಸ್ತುಗಳನ್ನೇ ಮರೆತು ಹೋಗ್ತಾನೆ. ಬಸ್ ಅರ್ಧ ದಾರಿಗೆ ಹೋದ್ಮೇಲೆ ಅರೆ ನನ್ನ ಐಪ್ಯಾಡ್ ರೂಮ್ನಲ್ಲೇ ಮರ್ತು ಬಿಟ್ಟು ಬಂದೆ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ, ರೋಹಿತ್ ಶರ್ಮಾ ಕೆಲವೊಮ್ಮೆ ಪಾಸ್ಪೋರ್ಟ್ ಅನ್ನ ಕೂಡ ಜೊತೆಗೆ ತರೋದು ಮರ್ತು ಬಿಡ್ತಾನೆ ಅಂತ ಕೊಹ್ಲಿ ಹೇಳಿದ್ರು. ಅಂದು ಕೊಹ್ಲಿ ಹೇಳಿದ್ದ ಮಾತುಗಳನ್ನ ರೋಹಿತ್ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಒಟ್ನಲ್ಲಿ ರೋಹಿತ್ ಎಂತಹ ಮರೆಗುಳಿ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ಮುಂದೊಂದು ದಿನ ಬ್ಯಾಟಿಂಗ್ ಮಾಡಲು ಫೀಲ್ಡ್ಗಿಳಿಯುವ ಮುನ್ನ ರೋಹಿತ್ ಬ್ಯಾಟನ್ನೇ ಮರ್ತು ಹೋದ್ರೂ ಅಚ್ಚರಿ ಇಲ್ಲ. ಏನೇ ಆದ್ರೂ ರೋಹಿತ್ ಶರ್ಮಾರಂತಹ ಸ್ಫೋಟಕ ದಾಂಡಿಗ ಟೀಮ್ ಇಂಡಿಯಾದಲ್ಲಿ ಇದ್ದಾರೆ ಅನ್ನೋದೇ ಅದೃಷ್ಟ. ಹಿಟ್ಮ್ಯಾನ್ ಮರೆವಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.